ಬೆಳಗಿನ ಸೂರ್ಯನ ಕಿರಣಗಳು ನಿಧಾನವಾಗಿ ಹಳ್ಳಿಯ ಗದ್ದಲ ಮೇಲೆ ಹರಡುತ್ತಾ ಚಿನ್ನದಂತೆ ಹೊಳೆಯುತ್ತವೆ. ಮಂಜಿನ ಹನಿಗಳು ಇನ್ನೂ ಎಲೆಗಳ ತುದಿಯಲ್ಲಿ ಮಿಂಚುತ್ತಿವೆ. ಹಕ್ಕಿಗಳ ಕಿಚ್ಚುಮಿಚ್ಚಿನ ಧ್ವನಿ. ಮಹಿಳೆಯರು ತೂರಿ ಹೊತ್ತುಕೊಳ್ಳಲು ಬಾವಿಯ ದಾರಿ ಹಿಡಿದಿದ್ದಾರೆ. ಪುರುಷರು ಹೊಲದ ಕಡೆಗೆ ಹಸಿವು ಮರೆತು ಕೆಲಸಕ್ಕೆ ಹೊರಡುತ್ತಿದ್ದಾರೆ. ಮಕ್ಕಳ ನಗುವು ಮತ್ತು ಓಡಾಟದಿಂದ ಗಾಳಿಯೇ ಹರ್ಷಗೊಂಡಂತೆ ಕಾಣುತ್ತದೆ. ಆದರೆ ಈ ಸಡಗರದ ಮಧ್ಯೆ ಹಳ್ಳಿಯ ಒಂದು ಮನೆ ಮಾತ್ರ ವಿಚಿತ್ರವಾಗಿ ಮೌನವಾಗಿದೆ. ಆ ಮನೆಯಲ್ಲಿ ಶಿವಣ್ಣನು ಒಂಟಿಯಾಗಿ ಮನೆ ಬಾಗಿಲ ಬಳಿ ಕುಳಿತಿದ್ದಾನೆ. ಅವನ ಕಣ್ಣುಗಳಲ್ಲಿ ಅಳಲಿನ ನೆರಳು, ಮನಸ್ಸಿನಲ್ಲಿ ಚಿಂತೆಯ ತೂಕ. ಹಳ್ಳಿಯ ಎಲ್ಲೆಡೆ ಬೆಳಕು ಹರಡಿದ್ದರೂ ಅವನ ಹೃದಯದಲ್ಲಿ ಕತ್ತಲೆ ತುಂಬಿಕೊಂಡಿದೆ. ಅವನ ಪತ್ನಿ ಗೌರಿ ಒಳಗೆ ಕೆಲಸ ಮಾಡಿಕೊಂಡು ಇದ್ದರೂ ಗಂಡನ ಮುಖದಲ್ಲಿನ ಬದಲಾವಣೆಗಳನ್ನು ದಿನವೆಲ್ಲ ಗಮನಿಸುತ್ತಾಳೆ. ಮುಂಜಾನೆಯಿಂದಲೇ ಅವನು ಮಾತಿಲ್ಲದೆ ಬಾಗಿಲ ಬಳಿ ಕುಳಿತುಕೊಂಡಿರುವುದು ಅವಳಿಗೆ ಅಸಹಜವಾಗಿ ತೋರುತ್ತದೆ. ಕೊನೆಗೆ ಅವಳು ತನ್ನ ಕೆಲಸವನ್ನು ನಿಲ್ಲಿಸಿ ಗಂಡನ ಹತ್ತಿರ ಬರುತ್ತಾಳೆ. ಸೌಮ್ಯ ಧ್ವನಿಯಲ್ಲಿ ಕೇಳುತ್ತಾಳೆ, ಏನು ಶಿವಣ್ಣ, ಮುಂಜಾನೆಯಿಂದ ನೋಡುತ್ತಿದ್ದೇನೆ, ನಿನ್ನ ಮುಖದಲ್ಲಿ ಚೈತನ್ಯವಿಲ್ಲ. ನಿನ್ನ ಮನಸ್ಸು ಎಲ್ಲೋ ದೂರ ಅಲೆದಾಡುತ್ತಿದೆ. ಯಾವ ಚಿಂತೆಯಲ್ಲಿದ್ದೀಯಾ? ನನಗೆ ಹೇಳು. ಶಿವಣ್ಣ ತಕ್ಷಣ ಮಾತಾಡಲಾರದೆ ಕಣ್ಣೀರು ತುಂಬಿಕೊಂಡು ನೆಲದ ಕಡೆ ನೋಡುತ್ತಾನೆ. ಕೆಲವೇ ಕ್ಷಣಗಳಲ್ಲಿ ಅವನು ಹೃದಯದಲ್ಲಿ ಒತ್ತಿ ಹಾಕಿಕೊಂಡಿದ್ದ ನೋವನ್ನು ಹೊರಹಾಕುತ್ತಾನೆ. ಗೌರಿ, ನಮ್ಮ ಜೀವನ ಹೀಗೆ ಸಾಗುತ್ತಿದ್ದೇ ಆದರೂ ನನಗೆ ದೊಡ್ಡ ಕಳವಳವೆಂದರೆ ನಮ್ಮ ಮಕ್ಕಳ ಭವಿಷ್ಯ. ನಮ್ಮ ಬಳಿ ಜಮೀನಿಲ್ಲ, ಆಸ್ತಿಪಾಸ್ತಿಯಿಲ್ಲ. ಹಳ್ಳಿಯವರ ಮುಂದೆ ಕೈಚಾಚಿಕೊಂಡು ಬದುಕುವುದು ನನಗೆ ತಾಳುವುದಿಲ್ಲ. ನಮ್ಮ ಮಕ್ಕಳು ಮುಂದೇನು ಮಾಡುತ್ತಾರೆ, ಹೇಗೆ ಬದುಕುತ್ತಾರೆ ಅನ್ನೋದನ್ನು ಯೋಚಿಸಿದಾಗ ನನ್ನ ಹೃದಯ ಕಲುಕುತ್ತದೆ. ನಾನೇನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗುತ್ತಿಲ್ಲ. ಅವನ ಮಾತು ಕೇಳುತ್ತಿದ್ದಂತೆಯೇ ಗೌರಿ ಮೃದುವಾಗಿ ಅವನ ಕೈ ಹಿಡಿದು ಧೈರ್ಯ ತುಂಬುತ್ತಾಳೆ. ಶಿವಣ್ಣ, ಇಷ್ಟೊಂದು ದುಃಖ ಪಡಬೇಡ. ದೇವರು ಯಾರ ಪರಿಶ್ರಮವನ್ನು ವ್ಯರ್ಥ ಮಾಡೋದಿಲ್ಲ. ಜಮೀನಿಲ್ಲ ಅಂದ್ರೇನು? ನಮ್ಮ ಬಳಿ ಶಕ್ತಿ ಇದೆ, ನಮ್ಮ ಬಳಿ ಒಗ್ಗಟ್ಟು ಇದೆ. ನಾವು ದುಡಿದರೆ ಹೊಟ್ಟೆ ಹಸಿವಿನಿಂದ ಸಾಯೋದಿಲ್ಲ. ನಾವು ನಮ್ಮ ಮಕ್ಕಳಿಗಾಗಿ ದುಡಿಯೋಣ. ದೇವರು ನಮ್ಮ ಹಾದಿಯಲ್ಲಿ ಬೆಳಕು ತೋರಿಸುತ್ತಾನೆ. ಆ ಮಾತುಗಳು ಶಿವಣ್ಣನ ಹೃದಯದಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತವೆ. ಅವನ ಮುಖದಲ್ಲಿ ಹೊಸ ನಿರ್ಧಾರದ ಬೆಳಕು ಹೊಳೆಯುತ್ತದೆ. ನೀನು ಸರಿ ಹೇಳಿದ್ದೀಯಾ ಗೌರಿ, ನಾನು ನನ್ನ ಬದುಕನ್ನು ವ್ಯರ್ಥವಾಗಿ ಕಳೆದುಕೊಳ್ಳುವುದಿಲ್ಲ. ನಿನ್ನ ಮಾತೇ ನನ್ನ ಕತ್ತಲಲ್ಲಿ ಬೆಳಕಾಗಿದೆ ಎಂದುಕೊಂಡು ಮುಂದಿನ ದಿನದಿಂದಲೇ ಹೊಸ ಪ್ರಯತ್ನವನ್ನು ಆರಂಭಿಸುತ್ತಾನೆ. ಅವನು ತನ್ನ ಸ್ನೇಹಿತ ಮಂಜುನಾಥನ ಜೊತೆ ಸೇರಿ ಕಲ್ಲು ಮಣ್ಣು ತುಂಬಿದ ಬಯಲನ್ನು ಹೊರವನ್ನಾಗಿ ಮಾಡಲು ಹೊರಟು ಬಿಡುತ್ತಾನೆ. ಬಿಸಿಲಿನ ತೀವ್ರತೆಯನ್ನು ಲೆಕ್ಕಿಸದೆ ಬೆವರು ಸುರಿಯುತ್ತಾ ಹಗಲು ರಾತ್ರಿ ಶ್ರಮಿಸುತ್ತಾನೆ. ಅವರ ಕಷ್ಟದಿಂದ ನೆಲವು ಜೀವ ಪಡೆದುಕೊಳ್ಳಲು ಶುರುಮಾಡುತ್ತದೆ. ಮಣ್ಣು ಒಣಗಿದ್ದರೂ ಅವರ ನಿರೀಕ್ಷೆ ಹಸಿರಾಗಿರುತ್ತದೆ. ದಿನಗಳು ಕಳೆಯುತ್ತಾ ಆ ಬಯಲು ನಿಧಾನವಾಗಿ ಹಸಿರಿನಿಂದ ತುಂಬುತ್ತದೆ. ಚಿಕ್ಕ ಚಿಕ್ಕ ಗಿಡಗಳು ಮೊಳಕೆಯೊಡೆಯುತ್ತವೆ. ಪ್ರತಿ ಎಲೆ, ಪ್ರತಿ ಚಿಗುರು ಅವರ ಶ್ರಮದ ಸಾಕ್ಷಿಯಂತೆ ಅರಳುತ್ತದೆ.
ಇನ್ನೊಂದೆಡೆ ಗೌರಿ ಮನೆ ಕೆಲಸ ಮುಗಿಸಿ ಹತ್ತಿರದ ಅಂಗಡಿಯನ್ನು ನಡೆಸಲು ಕೈ ಹಾಕುತ್ತಾಳೆ. ಸಣ್ಣ ಮಟ್ಟಿನಲ್ಲಿ ಆರಂಭಿಸಿದ ಆ ಅಂಗಡಿ ನಿಧಾನವಾಗಿ ಬೆಳೆಯುತ್ತಾ ಹಳ್ಳಿಯವರ ನಂಬಿಕೆಯನ್ನು ಗಳಿಸುತ್ತದೆ. ಮಕ್ಕಳು ಬಂದು ಸಣ್ಣ ಸಿಹಿ ತಿನ್ನುತ್ತಾರೆ, ಮಹಿಳೆಯರು ಬಂದು ಉಪ್ಪು ಎಣ್ಣೆ ಖರೀದಿಸುತ್ತಾರೆ. ಗೌರಿಯ ಮೃದುವಾದ ಮಾತು, ನಿಷ್ಠಾವಂತ ಸೇವೆ ಹಳ್ಳಿಯ ಜನರ ಮನಸ್ಸನ್ನು ಸೆಳೆಯುತ್ತದೆ. ಆದರೆ ಹಳ್ಳಿಯ ಕೆಲವರು ಹಾಸ್ಯ ಮಾಡುತ್ತಾರೆ. ಇವರು ಏನು ಸಾಧಿಸುತ್ತಾರೆ? ಇವರ ಬಳಿ ಜಮೀನಿಲ್ಲ, ಆಸ್ತಿಪಾಸ್ತಿ ಇಲ್ಲ, ಇವರ ದುಡಿತು ವ್ಯರ್ಥ. ಆದರೆ ಶಿವಣ್ಣ ಮತ್ತು ಗೌರಿ ಆ ಮಾತುಗಳಿಗೆ ಕಿವಿಗೊಡದೆ ತಮ್ಮ ದುಡಿತಿನಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಅವರಿಗೆ ಗೊತ್ತು, ನಿಂದೆ ತಾತ್ಕಾಲಿಕ, ಆದರೆ ಶ್ರಮ ಶಾಶ್ವತ. ಕಾಲ ಕಳೆಯುತ್ತಾ ಅವರ ಪರಿಶ್ರಮ ಫಲ ನೀಡುತ್ತದೆ. ಹೊಲದಲ್ಲಿ ಬೆಳೆ ಚೆನ್ನಾಗಿ ಹಿಡಿಯುತ್ತದೆ. ಅಂಗಡಿಯ ಲಾಭವೂ ದಿನೇ ದಿನೇ ಹೆಚ್ಚುತ್ತದೆ. ಸ್ವಲ್ಪ ಸಮಯದಲ್ಲೇ ಅವರು ಸಾಲ ತೀರಿಸಿ ನಂತರ ಹತ್ತು ಗುಂಟೆ ಜಮೀನು ಖರೀದಿಸುತ್ತಾರೆ. ಆ ಕ್ಷಣ ಹಳ್ಳಿಯ ಜನರು ಬೆಚ್ಚು ಬೀಳುತ್ತಾರೆ. ನಾವು ನಗುತ್ತಿದ್ದವ ಶಿವಣ್ಣ ಗೌರಿಯ ಕಡೆ ತಿರುಗಿ ಮೃದುವಾಗಿ ಹೇಳುತ್ತಾನೆ, ಗೌರಿ, ನೀನು ನನ್ನ ಜೀವನದ ಬೆಳಕು. ನಿನ್ನ ಮಾತೇ ನನ್ನ ಕತ್ತಲಿಗೆ ದಾರಿ ತೋರಿಸಿತು. ಇವತ್ತು ನಾವು ಹಳ್ಳಿಯ ಎಲ್ಲರಿಗೂ ಮಾದರಿಯಾಗಿರುವುದು ನಿನ್ನ ಧೈರ್ಯದಿಂದಲೇ. ಆ ಮಾತು ಕೇಳುತ್ತಿದ್ದಂತೆ ಗೌರಿಯ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಮಿನುಗುತ್ತದೆ. ಆ ಕ್ಷಣ ಅವಳ ಹೃದಯದಲ್ಲಿ ಹೆಮ್ಮೆ ತುಂಬುತ್ತದೆ. ಕೊನೆಗೆ ಈ ಕುಟುಂಬ ದುಡಿತು, ಒಗ್ಗಟ್ಟು, ನಂಬಿಕೆ ಇದ್ದರೆ ಬಡತನವನ್ನು ಶ್ರೀಮಂತಿಕೆಯಾಗಿ ತಿರುಗಿಸಬಹುದು ಎಂಬ ಜೀವಂತ ಸಾಕ್ಷಿಯಾಗಿ ಹಳ್ಳಿಯ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ.